ಎಲ್ರಿಗೂ ನಮಸ್ಕಾರ. ಇವು ನಿನ್ನೆ ಸಂಜೆ ನಮ್ಮ ಕಮ್ಯುನಿಟಿ ಒಳಗೆ ಕಾಣಿಸಿಕೊಂಡ ವೈಟ್ ಟೈಲ್ಡ್ ಜಿಂಕೆಗಳು. ಮೇರಿಲ್ಯಾಂಡ್ನಲ್ಲಿ ಪ್ರತಿ ಚದರ ಮೈಲಿಗೆ ಇಪ್ಪತ್ತೈದು ಜಿಂಕೆಗಳ ಸಾಂದ್ರತೆ ಇದೆ. ಹಾಗಾಗಿ ಇಲ್ಲಿ ವೈಟ್ ಟೈಲ್ಡ್ ಮತ್ತು ಸೀಕಾ ಜಿಂಕೆಗಳು ವಸತಿ ಪ್ರದೇಶಗಳಲ್ಲಿ ಕಾಣ್ತಾನೇ ಇರ್ತವೆ. ಜಿಂಕೆಗಳ ಓಡಾಟ ಮತ್ತು ಚಟುವಟಿಕೆ ಮುಂಜಾನೆ ಮತ್ತು ಸಂಜೆ ಐದರಿಂದ ಎಂಟು ಗಂಟೆಯ ನಡುವೆ ಜಾಸ್ತಿ ಇರುತ್ತೆ. ಇದು ಪೀಕ್ ಟ್ರಾಫಿಕ್ ಸಮಯ ಆಗಿರೋದ್ರಿಂದ ಜಿಂಕೆ ವಾಹನಗಳ ಘರ್ಷಣೆ ಆಗಾಗ್ಗೆ ಸಂಭವಿಸುತ್ತವೆ. ಸಾಮಾನ್ಯವಾಗಿ ರಸ್ತೆಗಳಲ್ಲಿ ಜಿಂಕೆ ಚಿಹ್ನೆ ಇರುವ ಬೋರ್ಡ್ ಹಾಕಿರ್ತಾರೆ. ಇದರರ್ಥ ಆ ಪ್ರದೇಶದಲ್ಲಿ ಜಿಂಕೆಗಳು ರಸ್ತೆ ದಾಟುವ ಸಾಧ್ಯತೆ ಹೆಚ್ಚಿದೆ ಮತ್ತು ಚಾಲಕರು ಎಚ್ಚರಿಕೆಯಿಂದಿರಬೇಕು. ಅಮೆರಿಕದಲ್ಲಿ ಜಿಂಕೆ ಬೇಟೆ ಕಾನೂನುಬದ್ಧ ಚಟುವಟಿಕೆಯಾಗಿದೆ. ಇದನ್ನು ಮುಖ್ಯವಾಗಿ ಜಿಂಕೆಗಳ ಸಂಖ್ಯೆಯನ್ನು ನಿರ್ವಹಿಸಲು ಬಳಸಲಾಗುತ್ತದೆ. ಜಿಂಕೆಗಳ ಅತಿಯಾದ ಸಂಖ್ಯೆ ರೈತರ ಬೆಳೆಗಳಿಗೆ ಹಾನಿ, ಪರಿಸರ ವ್ಯವಸ್ಥೆಯ ಅಸಮತೋಲನ ಮತ್ತು ಲೈಮ್ ರೋಗ ಹರಡುವ ಅಪಾಯ ಹೆಚ್ಚಾಗುವಂತಹ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಜಿಂಕೆಗಳನ್ನು ಬೇಟೆಯಾಡಲು ಬೇಟೆ ಪರವಾನಗಿ ಕಡ್ಡಾಯ ಮತ್ತು ಬೇಟೆಗಾರರು ನಿರ್ದಿಷ್ಟ ನಿಯಮಗಳನ್ನು ಪಾಲಿಸಬೇಕು. ಉದಾಹರಣೆಗೆ, ಮೇರಿಲ್ಯಾಂಡ್ನಲ್ಲಿ ಡೀರ್ ಹಂಟಿಂಗ್ ಸೀಸನ್ ಸೆಪ್ಟೆಂಬರ್ನಿಂದ ಜನವರಿವರೆಗೂ ಇರುತ್ತದೆ. ಬೇಟೆಗೆ ಆರ್ಚರಿ, ಮಜಲ್ ಲೋಡರ್ ಮತ್ತು ಫೈರ್ ಆರ್ಮ್ಗಳನ್ನು ಬಳಸುವ ಅನುಸಾರ ವಿಭಿನ್ನ ದಿನಾಂಕಗಳು ಮತ್ತು ನಿಯಮಗಳಿರುತ್ತವೆ. ಹದಿನಾರು ವರ್ಷದೊಳಗಿನ ಮಕ್ಕಳಿಗೂ ಬೇಟೆಯಾಡಲು ಎರಡು ದಿನಗಳ ಪ್ರತ್ಯೇಕ ಅವಕಾಶವಿದೆ. ಬೇಟೆಯಾಡಲು ಬ್ಯಾಗ್ ಲಿಮಿಟ್ ಅಂತ ಇರುತ್ತೆ. ಅಂದರೆ ಒಬ್ಬರು ಎಷ್ಟು ಜಿಂಕೆಗಳನ್ನ ಬೇಟೆಯಾಡಬಹುದು ಅಂತ. ಜಿಂಕೆಗೆ ಕೊಂಬು ಇದೆಯಾ ಇಲ್ವಾ, ಜಿಂಕೆಯ ಜಾತಿ, ಬೇಟೆಗೆ ಬಳಸುವ ಆಯುಧದ ಪ್ರಕಾರ ಮತ್ತು ನಿರ್ದಿಷ್ಟ ಬೇಟೆಯ ಪ್ರದೇಶಗಳ ಮೇಲೆ ಬೇರೆ ಬೇರೆ ಮಿತಿ ಇರುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಹಂಟಿಂಗ್ ಸೀಸನ್ನಲ್ಲಿ ಮೇರಿಲ್ಯಾಂಡ್ ಒಂದರಲ್ಲೇ ಎಂಬತ್ನಾಲ್ಕು ಸಾವಿರದ ಇನ್ನೂರ ಒಂದು ಜಿಂಕೆಗಳನ್ನು ಬೇಟೆಯಾಡಿದ್ದಾರೆ.